ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಅರಸ, ಬಂಗಾರ, ಪರ್ವತ ಈ ಮೂರು ಪದಗಳಿಗೆ ಸಮಾನಾರ್ಥಕ ಶಬ್ದಗಳು. ಹಾಗೆ ಇವತ್ತಿನ ಹಿತನುಡಿ: ಬದುಕೆಂದರೆ ಬಿರುಗಾಳಿಯಲ್ಲಿಯೂ ಸಹ ದೀಪವೊಂದನ್ನು ಬೆಳಗಲು ನಿರಂತರ ಪ್ರಯತ್ನಿಸುವುದು. ಈಗ ಅರಸ ಈ ಪದಕ್ಕೆ ಸಮಾನಾರ್ಥಕ ಶಬ್ದಗಳು: ರಾಜ, ನೃಪ, ಅವನೀಶ, ಧರಣೀಪತಿ, ಭೂಮಿಪ, ರಾಯ, ಭೂಪತಿ, ಪ್ರಜಾಪತಿ, ಒಡೆಯ, ವಿಭು, ಅಧಿಪತಿ, ದೊರೆ. ಈಗ ಬಂಗಾರ ಈ ಪದಕ್ಕೆ ಸಮಾನಾರ್ಥಕ ಶಬ್ದಗಳು: ಚಿನ್ನ, ಸುವರ್ಣ, ಹೊನ್ನು, ಅಪರಂಜಿ, ಕಡವರ, ಕಸವರ, ಮಿಸುನಿ, ತಪ್ಪನೀಯ, ಕನಕ, ಕಾಂಚನ, ಹೇಮ, ಸ್ವರ್ಣ. ಇವು ಸಮಾನಾರ್ಥಕ ಶಬ್ದಗಳು ಬಂಗಾರ ಈ ಪದಕ್ಕೆ. ಈಗ ಪರ್ವತ. ಮೊದಲನೇದಾಗಿ ಅಗ, ಅಚಲ, ಅದ್ರಿ, ಗಿರಿ, ಬೆಟ್ಟ, ಶೈಲ, ನಗ, ಘಟ್ಟ, ಗವಿ, ಮೇರುಗಿರಿ, ಶಿಖರ, ಮೇರು ಪರ್ವತ. ಇವು ಸಮಾನಾರ್ಥಕ ಶಬ್ದಗಳು ಅರಸ, ಬಂಗಾರ, ಪರ್ವತ ಈ ಪದಗಳಿಗೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.